ನಾವು ಶಿವಶಕ್ತಿ ಸೇವಾ ಮಂಡಲ್ ಅಂತೇಳಿ ಕರ್ನಾಟಕ ಶಾಖೆ ಒಂದು ಈ ಅಮರನಾಥ್ ಯಾತ್ರೆಯ ಒಂದು ಮಾಹಿತಿ ಫ್ರೀ ಇನ್ಫಾರ್ಮೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದೀವಿ. ಈ ಬಾರಿ ಒಂದು ಪ್ರೊಜೆಕ್ಟ್ರನ್ನ ಅಳವಡಿಸ್ಕೊಂಡು ತೆರೆ ಮೇಲೆ ಈ ಅಮರನಾಥ್ ಯಾತ್ರೆಯ ಮಾಹಿತಿಗೆ ಏನು ಯಾತ್ರಿಕರು ಅಮರ್ನಾಥ್ಗೆ ಹೋಗ್ತಾ ಇದ್ದಾರೆ ಅವ್ರಿಗೊಂದು ಮಾಹಿತಿ ನೀಡುವಂಥ ಒಂದು ಉಚಿತ ಕಾರ್ಯಾಗಾರ. ಜೊತೆಯಲ್ಲಿ ಇದು ಕಳೆದ ಒಂದು 25 ವರ್ಷಗಳಿಂದ ಈ ಒಂದು ಮಾಹಿತಿನ ನಮ್ಮ ರಾಜ್ಯದ ಏನು ಯಾತ್ರಿಕರು ಹೋಗ್ತಾರೆ ಅಂಥವ್ರಿಗೆ ಮಾಹಿತಿ ನೀಡುವಂಥ ಕಾರ್ಯಕ್ರಮನ ನಾವು ಹಮ್ಮಿಕೊಂಬರ್ತಾ ಇದ್ದೀವಿ. ಜೊತೆಯಲ್ಲಿ ಈ photo exhibition ಆಗಲಿ ಮತ್ತು ಅವ್ರಿಗೆ ಏನಾದರೂ ಸಮಸ್ಯೆ ಆದರೆ ನಮ್ಮಲ್ಲಿ ಶಿವಶಕ್ತಿ ಸೇವಾ ಮಂಡಲ್ ಅಂತ ಇದೆ. ಅದೇ ರೀತಿ ಬೇರೆ ಸುಮಾರು ಹಲವಾರು ಭಂಡಾರಗಳ ಒಂದು ಸಹಕಾರದಿಂದ ಈ ಅಮರನಾಥ್ ಯಾತ್ರೆ ಯಶಸ್ವಿಯಾಗಿ ನಡೀತಾ ಇದೆ. ನಾನು ಎಣ್ಣೆಗೆರೆ ಆರ್ ವೆಂಕಟರಾಮಯ್ಯ ಅಂತೇಳಿ ಈ ಒಂದು ಕರ್ನಾಟಕ ಶಾಖೆಯ ಶಿವಶಕ್ತಿ ಸೇವಾ ಮಂಡಲನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಿಂದೆ ನಮ್ಮ ನಾಗರಾಜ್ ಅಂತ ಇದ್ದಾರೆ ಹಿರಿಯರು, ಅವರು ಕನ್ಯಾಕುಮಾರಿ ಟು ಅಮರ್ನಾಥ್ ಪಾದಯಾತ್ರೆ ಸುಮಾರು 7 ತಿಂಗಳುಗಳ ಕಾಲ ಯಾತ್ರೆ ಮಾಡಿದಂಥ ಮಾನ್ಯರು. ಜೊತೆಯಲ್ಲಿ ನಮ್ಮ ಬಲ್ಲಗಾಡೆ ರವಿ ಅಂತೇಳಿ ಅವರು ನಮ್ಮ ಕನ್ನಡಪ್ರಭ ಒಂದು ಮಾಧ್ಯಮದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಒಂದು photo exhibition ನೋಡ್ತಾ ಇದ್ದೀರಾ, ಈ ಛಾಯಾಚಿತ್ರಗಳನ್ನೆಲ್ಲನೂ ಅವರೇ ಕಣ್ಣಾರೆ ಕ್ಲಿಕ್ಸ್ ಏನು ಫೋಟೋ ತೆಗ್ದಿರೋ ಅಂಥ ಒಂದು ಮಾನ್ಯರುಗಳಲ್ಲಿ ಈ ಸಂಜೆ ಗಂಗಾಧರ್ ಅವರು ಸಹ ಇದ್ದಾರೆ. ಇವರುಗಳ ಸಹಕಾರದಿಂದ ಹಲವಾರು ವರ್ಷಗಳನ್ನು ಸಹ ಈ ಒಂದು ಫೋಟೋ ಎಕ್ಸಿಬಿಷನ್ನು ಇವರು ಸೆರೆ ಹಿಡಿದಂಥ ಚಿತ್ರಗಳನ್ನೇ ನಾವು ಯಾತ್ರಿಗಳಿಗೆ ತೋರಿಸ್ಕೊಂಡು ಬಂದಿದ್ವಿ.
ನಮಸ್ಕಾರ ಸ್ನೇಹಿತರೆ, ನಾವಿವಾಗ ಅಮರನಾಥ್ ಯಾತ್ರೆ ಮಾಡಿರುವಂಥ ಛಾಯಾಚಿತ್ರ ಪ್ರದರ್ಶನವನ್ನು ನೋಡ್ತಾ ಇದ್ದೇವೆ. ಇದು ದೆಹಲಿ ಸಿಟಿ. ಇದು ಏರೋಪ್ಲೇನ್ನಿಂದ ಕಾಣುವ ಒಂದು ಪಕ್ಷಿ ನೋಟದ ದೃಶ್ಯ. ಇದು ಜಮ್ಮುನಲ್ಲಿರುವ ಪಹಲ್ಗಾಮ್. ಮೊನ್ನೆ ಪಹಲ್ಗಾಮಲ್ಲಿ ದಾಳಿ ದುರಂತ ಆಯ್ತಲ್ಲ, ಅದೇ ಪ್ಲೇಸು ನಾವು ಹೋಗಿರುವ ಒಂದು ಪಹಲ್ಗಾಮ್. ಇದು ವೈಷ್ಣವಿ ದೇವಿ. ವೈಷ್ಣವಿ ದೇವಿ ಟೆಂಪಲು. ಇದು ವೈಷ್ಣೋದೇವಿ ಟೆಂಪಲ್ನಿಂದ ಕಾಣುವಂಥ ಪಕ್ಷಿ ನೋಟದ ಕಾಟ್ರಾ ಸಿಟಿ. ಇದು ಜಮ್ಮು ಪಹಲ್ಗಾಮು. ಇದು ಪಾತ್ನಿ ಟಾಪ್ ಅಂತೇಳಿ ಅಲ್ಲಿ ಇರ್ತಕ್ಕಂಥ ಒಂದು ಟಾಪು. ಇದು ದಾಲ್ ಲೇಕ್, ಶ್ರೀನಗರದ ದಾಲ್ ಲೇಕ್, ಪ್ರಸಿದ್ಧವಾದಂಥ ದಾಲ್ ಲೇಕ್. ಇದು ದಾಲ್ ಲೇಕ್. ಇದು ದಾಲ್ ಲೇಕ್ ಮತ್ತು ಪಹಲ್ಗಾಮ್ ಮಧ್ಯದಲ್ಲಿ ಬರ್ತಕ್ಕಂಥ ಒಂದು ರೋಡಲ್ಲಿ ಬರ್ತಕ್ಕಂಥ ಒಂದು ಪಾತ್ನಿ ಶಾಪು. ಮತ್ತು ಇದು ಮಾರ್ಗ ಮಧ್ಯದಲ್ಲಿ ಕಾಣ್ತಕ್ಕಂಥ ನದಿಯ ಒಂದು ದೃಶ್ಯ. ಇದು ಯಾತ್ರೆ ಪಹಲ್ಗಾಮ್ ಇದು ಚಂದನವಾಡಿಯಿಂದ ಸ್ಟಾರ್ಟ್ ಆಗುವಂಥ ಮೊದಲನೇ ಪಾಯಿಂಟ್. ನಾವು ಮೇಲೆ ಹೋಗ್ತಾ ಇದ್ದಂಗೆ ಪಿಶು ಟಾಪ್ ಅಂತ ಬರುತ್ತೆ. ಆ ಪಿಶು ಟಾಪಲ್ಲಿ ಬಿಟ್ಟುಗಳು ಡೋಲಿಯನ್ನು ಹೊತ್ಕೊಂಡು ಯಾತ್ರಾರ್ಥಿಗಳಿಗೆ ಸಹಾಯ ಮಾಡ್ತಕ್ಕಂಥ ಒಂದು ದೃಶ್ಯ. ಇದು ಪಿಶು ಟಾಪ್. ಇದು ಪಾದಯಾತ್ರೆಗಳು ಬರ್ತಕ್ಕಂಥ ಒಂದು ಪಿಶು ಟಾಪಿನ ದೃಶ್ಯ. ಇದು ಭಾರತ ಮತ್ತು ಪಾಕಿಸ್ತಾನ್ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಒಂದು ಮಿಲಿಟ್ರಿ ಪಾಯಿಂಟ್ ಇದು. ಇಲ್ಲಿ ಸಾಕಷ್ಟು ಉಗ್ರರು ನಮ್ಮ ದಾಳಿ ಮಾಡುವಂಥ ಸನ್ನಿವೇಶ ಇರುತ್ತೆ. ಆ ಸನ್ನಿವೇಶವನ್ನು ತಡೆಗಟ್ಟಲಿಕ್ಕೆ ನಮ್ಮ ಭಾರತೀಯ ಮಿಲಿಟ್ರಿ ಪಡೆ ಅಲ್ಲಿ ಇರುತ್ತೆ. ಇದು ಎಲ್ಲ ಪಿಶು ಟಾಪು. ಇದು ಕೂಡ ಪಿಶು ಟಾಪು. ಪಿಶು ಟಾಪಿನ ಮಧ್ಯದಲ್ಲಿ ಈ ಥರದ ಒಂದು ಕೆಸರಿನ ಒಂದು ಮಾರ್ಗದಲ್ಲಿ ನಾವು ನಡ್ಕೊಂಡು ಹೋಗಬೇಕಾಗುತ್ತೆ. ಪಿಶು ಟಾಪಿಂದ ಮೇಲೆ ಹೋದಾಗೆ ಶೇಷನಾಗ್ ಅಂತ ಬರುತ್ತೆ. ಆ ಟಾಪು ತುಂಬ ಸಮುದ್ರ ಮಟ್ಟದಿಂದ 15,000 ಮೀಟರ್ ಮೇಲೆ ಇರುತ್ತೆ. ಇದು ಯಾತ್ರಾರ್ಥಿಗಳಿಗೆ ಡೋಲಿಯನ್ನು ಹೊತ್ಕೊಂಡು ಹೋಗುವಂಥ ಒಂದು ಜಂಕ್ಷನ್ನು. ಇದು ಶೇಷನಾಗ್. ಶೇಷನಾಗ್ ಒಂದು ದುರ್ಗಮವಾದಂಥ ಒಂದು ಪ್ರದೇಶ. ಈ ಪ್ರದೇಶದ ಮಾರ್ಗದಲ್ಲಿ ಎರಡು ಕಾಲು ಇಲ್ಲದಂಥ ವ್ಯಕ್ತಿ ತನ್ನ ಕೈಯಿಂದ ನಡೆದುಕೊಂಡು ಬಾಬಾನ ದರ್ಶನವನ್ನು ಮಾಡ್ತಾ ಇರುವುದು ಶೇಷನಾಗಿನಿಂದ ಕಾಣ್ತಕ್ಕಂಥ ಒಂದು ಸುಂದರವಾದ ದೃಶ್ಯ. ಇದು ಗಣೇಶ್ ಟಾಪ್ ಅಂತೇಳಿ. ಗಣೇಶ್ ಟಾಪ್ನಲ್ಲಿ ಫುಲ್ ಐಸಿನಿಂದನೇ ತುಂಬಿಕೊಂಡಿರುತ್ತೆ. ಇದು ಕೂಡ ಗಣೇಶ್ ಟಾಪು. ಈ ಗಣೇಶ್ ಟಾಪಲ್ಲಿ ನಾವು ಸುಮಾರು ಫುಲ್ ನೋಡಿದಲ್ಲೆಲ್ಲ ಬರೀ ಐಸೇ ಇರುತ್ತೆ, ಬೇರೆ ಯಾವುದೇ ಥರದ ನೆಲ ಕಾಣಲ್ಲ. ಪಂಚತರಣಿ ಅಂತೇಳಿ ಇದು ಗಣೇಶ್ ಟಾಪಿನ ನಂತರ ಬರುವುದು.
ಇದು ಸಂಗಮ ಅಂತೇಳಿ ಪಾತ್ನಿ ಟಾಪ್, ಇದು ಶೇಷನಾಗ್ ಹಾಗೂ ಗಣೇಶ್ ಟಾಪ್ನಿಂದ ಮಧ್ಯದಲ್ಲಿ ಎಲ್ಲ ಸಂಗಮವಾಗುವಂಥದ್ದು ಪ್ಲೇಸ್ ಇದು. ಆ ಸಂಗಮ ಸ್ಥಳ ಇದರ ಮುಂದೆ 3 ಕಿಲೋಮೀಟರ್ ನಂತರ ಸಿಗುವುದೇ ನಮಗೆ ಅಮರ್ನಾಥ್ ಗುಹೆ. ಇದೇ ಇಲ್ಲೇ ಹಿಮಲಿಂಗು ಉತ್ಪತ್ತಿಯಾಗುವುದು. ಪ್ರಕೃತಿಯ ಒಂದು ವೈಶಿಷ್ಟ್ಯತೆಯಿಂದ 6ರಿಂದ 8 ಫೀಟ್ ಎತ್ತ ಬೆಳೆಯುವಂಥ ಒಂದು ಹಿಮಲಿಂಗು ಇಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ವರ್ಷದಲ್ಲಿ 3 ತಿಂಗಳು ಮಾತ್ರ ಈ ಯಾತ್ರೆ ಇರುತ್ತೆ. ಆ ಒಂದು 3 ತಿಂಗಳದ ಒಳಗಡೆ ಲಕ್ಷಾಂತರ ಜನ ಭಕ್ತಾದಿಗಳು ಅಮರನಾಥನ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ.
ನಾಗರಾಜ್ ಅಂತ. ನಾನು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಪಾದಯಾತ್ರೆ ಮಾಡಿದ್ದೀನಿ. ಪಾದಯಾತ್ರೆಯಲ್ಲಿ ಅಮರ್ನಾಥ್ಗೆ ಹೋಗಿದ್ದೀನಿ. ಅಮರ್ನಾಥಲ್ಲಿ ಇವರು ಹೇಳಿದಾಗೆ ಪ್ರತಿಯೊಂದು ವಿಶೇಷವಾಗಿದೆ. ಸ್ವಾಮಿ ದರ್ಶನ ಮಾಡಬೇಕಾದ್ರೆ 42 ಕಿಲೋಮೀಟ್ರ್ ಒಂದು ರಸ್ತೆ, 16 ಕಿಲೋಮೀಟ್ರ್ ಒಂದು, ಎರಡು ರಸ್ತೆ ಇರುತ್ತೆ. ಎರಡು ರಸ್ತೆಯಲ್ಲಿ 16 ಕಿಲೋಮೀಟ್ರ್ ಮನುಷ್ಯರು ಮಾಡಿರೋದು, 42 ಕಿಲೋಮೀಟ್ರ್ ದೇವರು ಮಾಡಿರೋ ರಸ್ತೆ. ದೇವರು ಹೋಗಿ ಆ ಕಡೆ ಅಲ್ಲಿ ಹೋಗಿ ಅಮರ ಆಗೋದು ಹೇಗೆ ಅಂತ ಹೇಳ್ಕೊಡ್ತಾರೆ.